ಗರ್ಭಿಣಿ ಇರ್ತಾರೆ, ಗಂಡ ಅತ್ತೆ ಸೊಸೆ ಇರ್ತಾರೆ. ಆ ಒಂದು ಗರ್ಭಿಣಿ ಹೆಂಗಸಿಗೆ, ಆ ಒಂದು ಗರ್ಭಿಣಿಗೆ ಯಾವ ರೀತಿಯಾಗಿ ಕೇರ್ ಮಾಡ್ತಾರೆ, ಯಾವ ರೀತಿಯಾಗಿ ಒಳ್ಳೆ ರೀತಿಯಿಂದ ನೋಡ್ಕೋತಾರೆ, ಆ ನೋಡ್ಕೊಳ್ಳೋದ್ರಿಂದ ಏನಾಗುತ್ತದೆ ಹೆಂಗೆ ಎಂಬುದಾಗಿ ಮೊದಲನೇ ಒಂದು ಕುಟುಂಬದಲ್ಲಿ ನಾವು ನೋಡೋಣ. ಅರೇ ಶಶಿ, ಏನಾಯ್ತು ನಿಂಗ?
ಅತ್ತಿ ಯಾಕೋರಿ ಉಲ್ಟಿ ಆಗಾಕತ್ತತ್ರಿ.
ಯಾಕ ರಾತ್ರಿ ಊಟ ಕರ್ಕೊಂಡ್ ಮಾಡಿ ಉಲ್ಟಿ ಮಾಡಿ?
ಆಗೇತ್ರಿ ಅತ್ತಿ ಊಟದು ಎಲ್ಲಾ, ಮತ್ತ್ ಸುಸ್ತ್ ಬಾಳ ಆಗಾಕತ್ತದ್ರಿ.
ಹಾ, ಬಾ, ಫೋನ್ ಹಚ್ಚ ಕುಂಡ್ರು ಬಾ ಅಷ್ಟೊತ್ತನ. ಏ ಅಮ್ಮಿ, ಫೋನ್ ತಗೊಂಬಾ. ಅಷ್ಟೊತ್ತನ ನೀರ್ ತಂದ್ಕೊಡ್ರಿ ಮಮ್ಮಿ. ಹಲೋ ಹಲೋ ಅಪ್ಪ, ಎಲ್ಲದಿ? ಹಾ, ಯಾಕೋ ನೀನ್ ಹೆಂಡತಿ ಉಲ್ಟಿ ಮತ್ ಸುಸ್ ಸುಸ್ ಅನ್ನತ್ತಾಳ. ಕೆಲಸದಾಗ ಹೇಳ್ಕೊಂಡ್ ಮನಿಗ್ ಬಾಲ. ಡಾಕ್ಟರ್ ಹಚ್ತೇನೆ ನಮ್ಮ ಫ್ಯಾಮಿಲಿ. ಆಯ್ತು. ಹಾ, ನಮಸ್ಕಾರ ರೀ. ನಮ್ದು ಸೊಸಿಗೆ ಯಾಕೋ ಉಲ್ಟಿ ಮತ್ ಸುಸ್ ಸುಸ್ ಅನ್ನತ್ತ, ಸ್ವಲ್ಪ ಮನಿಗ್ ಬಂದ್ ನೋಡ್ರಲ್ಲ. ಹಾ ಹಾ ಯಾಕೋ ಎರಡ್ ಸಾರಿ ಉಲ್ಟಿ ಮಾಡ್ಯಾನಿ ಮತ್ತ್ ಸುಸ್ ಸುಸ್ ಅನ್ನತ್ತಾಳ.
ಏನ್ ಹೆದರ್ಬೇಡ್ರಿ, ಒಳ್ಳೆ ವಿಷಯ ಐತ್ರಿ. ನೀವು ಅಜ್ಜಿ ಆಗತ್ತೀರಿ, ಕಂಗ್ರಾಚುಲೇಷನ್ಸ್. ಹೌದ್ರಿ, ಹಾಸ್ಪಿಟಲ್ ಬರ್ಬೇಕ್ರಿ. ಇವ್ರಿಗೆ ಅಷ್ಟ ಅಲ್ಲ, ಎಲ್ಲಾ ತಾಯಂದಿರಿಗೂ ಇದು ಮುಖ್ಯವಾದ ವಿಷಯವಾಗಿದೆ. ನಾನು ಹೇಳ್ತೀನಿ ಕೇಳ್ರಿ. ಗರ್ಭಿಣಿ ಆದ ತಕ್ಷಣ ನೀವು ಮನ್ಯಾಗ ಇಟ್ಕೊಂಡ್ ಕುಂದ್ರುವಂಗಿಲ್ಲ, ಮನೆ ಹಾಸ್ಪಿಟಲ್ ಕರ್ಕೊಂಡ್ ಬರ್ಬೇಕು. ಹಾಸ್ಪಿಟಲ್ ಕರ್ಕೊಂಡ್ ಬಂದ ತಕ್ಷಣ ಅವರು ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ತಾರ, ಒಂದು ಟಿ ಟಿ ಇಂಜೆಕ್ಷನ್ ಅಂತ ಹೇಳಿ. ಅದು ಪ್ರತಿಯೊಂದು ತಾಯಂದಿರು ತಗೋಬೇಕು. ಅದಾದ ತಕ್ಷಣ ಅವರು ನಿಮ್ಗೆ ಎರಡು ಟ್ಯಾಬ್ಲೆಟ್ ಕೊಡ್ತಾರೆ, ಕ್ಯಾಲ್ಸಿಯಂ ಮತ್ತೆ ಫಾಲಿಕ್ ಆಸಿಡ್. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಯಾಕೆ ಕೊಡ್ತಾರಂತಂದ್ರ ಮಕ್ಕಳಿಗೆ ಮಕ್ಕಳಿಗೆ ಎಲುಬು ಮತ್ತು ಸ್ನಾಯು ಗಟ್ಟಿಗೊಳಿಸೋದಕ್ಕೋಸ್ಕರ ಅದನ್ನ ಕೊಡ್ತಾರ. ಅದನ್ನ ಪ್ರತಿಯೊಂದು ತಾಯಂದಿರು ತಗೋಬೇಕು. ಮತ್ ಫಾಲಿಕ್ ಆಸಿಡ್ ಟ್ಯಾಬ್ಲೆಟ್ ಯಾಕೆ ತಗೋತಾರಂದ್ರ ಈಗಿನ ಕಾಲದೊಳಗ ಹೆಚ್ಚು ನರಗಳ ದೋಷ ಆಗ್ತೈತಿ ಮಕ್ಕಳಿಗೆ, ಅದನ್ನ ತಡೆಗಟ್ಟುಗೋಸ್ಕರ ಕೊಡ್ತಾರ. ಮತ್ತ ಫಾಲಿಕ್ ಆಸಿಡ್ ಟ್ಯಾಬ್ಲೆಟ್ ಮೂರ್ ತಿಂಗಳ ತನಕ ತಗೋಬೇಕು. ಮೂರ್ ತಿಂಗಳ ಆದ್ಮೇಲೆ ಫಾಲಿಕ್ ಆಸಿಡ್ ಜೊತೆ ಐರನ್ ಟ್ಯಾಬ್ಲೆಟ್ ಮಿಕ್ಸ್ ಮಾಡಿ ಕೊಡ್ತಾರ. ಅದು ಯಾಕೆ ಕೊಡ್ತಾರಂದ್ರ ಮಕ್ಕಳಿಗೆ ಮಕ್ಕಳಿಗೆ ಮತ್ತೆ ತಾಯಂದಿರಿಗೆ ರಕ್ತಹೀನತೆ ಕೊರತೆಯಿಂದ ಬಳಲ್ಬಾರ್ದು ಅಂತ ಹೇಳಿ ಕೊಡ್ತಾರ. ನೀವೇನ್ ಮಾಡ್ತೀರಿ, ಟ್ಯಾಬ್ಲೆಟ್ ಏನು, ಟ್ಯಾಬ್ಲೆಟ್ ಇಂದ ಏನಾರ ಆಗ್ಬೋದು, ಬೇಡ ನಾವು ಟ್ಯಾಬ್ಲೆಟ್ ತಗೋಬಾರ್ದು ಅಂತ ಹೇಳಿ ಬಿಡ್ತೀರಿ. ಹಾಗ್ ಮಾಡ್ಬಾರ್ದು. ಪ್ರತಿಯೊಂದು ತಾಯಂದಿರು ಡಾಕ್ಟರ್ ಕೊಟ್ಟಂತ ಟ್ಯಾಬ್ಲೆಟ್ ಅನ್ನ ತಗೋಬೇಕು. ಮತ್ತೆ ತಿಂಗಳ ತಿಂಗಳ ಚೆಕಪ್ ಮಾಡ್ಸಿಕ್ಕೆ ಬರ್ಬೇಕು. ತಿಳಿತಲ್ರಿ ನಾ ಹೇಳಿದ್ದು? ಇದೆಲ್ಲ ನೀವು ಮಾಡ್ಬೇಕು. ಮತ್ತೆ ಹೊರಗಿನ ಫುಡ್ ಎಲ್ಲ ಅವಾಯ್ಡ್ ಮಾಡ್ಬೇಕು. ನೀವು ಹೆಲ್ದಿ ಫುಡ್ ಕೊಡ್ಬೇಕು. ತರಕಾರಿ, ಹಣ್ಣು, ಡೈಲಿ ಆ ಥರದ್ದೆಲ್ಲ ತಿನ್ನಿಸ್ಬೇಕು. ನಾ ಹೋಗಿ ಬರ್ತೀನಿ. ಮತ್ತೆ ಏನಾರ ಪ್ರಾಬ್ಲಮ್ ಇದ್ರೆ ಹೇಳ್ರಿ ನನಗೆ.
ಕಾಲ್ ಮಾಡಿದ್ರು
ಹಾ, ಏನ್ ಹೇಳ್ಯಾರ? ಎಸ್. ಹಾ, ಆಕಿ ಏನೋ ಕೆಲಸ ಹಚ್ಚಬೇಡ. ಹಾ, ಆಕಿಗೆ ಆರಾಮ್ ಮಾಡ್ಕೊಡ. ನೀನು ಕೆಲಸ ಹೆಚ್ಚು ಮಾಡ್ಬೇಡನ. ಏನಿದ್ರ ನಂಗೆ ಹೇಳ, ನಾ ಎಲ್ಲ ತಂದು ಕೊಡ್ತೇನೆ. ಹಾ.
ಆರೋಗ್ಯಕರ ಆರೋಗ್ಯಕರ ಆರಂಭ ಭರವಸೆಯ ಭವಿಷ್ಯ. ಈಗ ನಾವು ನಮ್ಮ ಆರೋಗ್ಯವನ್ನ ಒಳ್ಳೆ ರೀತಿಯಿಂದ ಇಟ್ಕೊಂಡ್ರೆ ನಮ್ಮ ಮಕ್ಕಳು ಮುಂದಿನ ಭವಿಷ್ಯವನ್ನು ನೋಡ್ಲಿಕ್ಕೆ ಸಾಧ್ಯ. ಮುಂದೆ ನಮ್ಮ ಭವಿಷ್ಯದಲ್ಲಿ ನೋಡೋದಕ್ಕೆ ಸಾಧ್ಯವಿಲ್ಲ. ಒಂದು ಪ್ರೆಗ್ನೆಂಟ್ ಒಂದು ಗರ್ಭಿಣಿ ಮಹಿಳೆಗೆ ಯಾವ ರೀತಿಯಾಗಿ ನಾವು ಕೇರ್ ಮಾಡಬೇಕು? ಹುಟ್ಟುವಂತ ಮಗು ಮುಂದಿನ ಭವಿಷ್ಯವನ್ನು ಸ್ಟಾರ್ಟ್ ಮಾಡ್ತದೆ. ಮುಂದಿನ ಭವಿಷ್ಯವನ್ನು ಅವರಿಂದಲೇ ನೋಡೋದಕ್ಕೆ ಸಾಧ್ಯ, ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಆ ಒಂದು ಭವಿಷ್ಯ, ಆ ಒಂದು ಆರೋಗ್ಯವನ್ನು ಯಾವ ರೀತಿಯಾಗಿ ನಾವು ಇಟ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ಕ್ರಮಗೊಳ್ಬೇಕೆಂಬುದಾಗಿ ನಾವು S P G college nursing student ಇವಾಗ ನಿಮ್ಮೆಲ್ಲರಿಗೆ ಹೇಳ್ತೀವಿ. ಎಲ್ಲರೂ ದಯಮಾಡಿ ಒಳ್ಳೆಯಿಂದ ಕೇರ್ಫುಲ್ ಆಗಿ ಕೇಳಿ. ನಿಮಗೆ ಇದನ್ನ ಒಂದು ದಿನ ನಿಮಗೆ ಇದು ಏನಾಗುತ್ತಂದ್ರೆ ಒಂದು ಕಾರ್ಯಕ್ಕೆ ಅಥವಾ ಇದು ನಿಮ್ಗೆ ಹೆಂಗೆ ಇರ್ಬೇಕೆಂಬುದಾಗಿ ತಿಳಿಸ್ಕೊಡ್ತದೆ. We are honored to have you lead us. We are eager to learn to grow under you. First of all, I want principal sir.